ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿ ಆತ್ಮೀಯ ಸಹೋದರ ಜ್ಯೋತಿಕುಮಾರ್ ಅವರು ಮತ್ತು ಹರೀಶ್ ರವರ ಒಂದು ಮಹೇಶ್ ರವರ ಒಂದು ನೇತೃತ್ವದಲ್ಲಿ ತಾಲೂಕಿನಲ್ಲಿ ನಮ್ಮ ಏನು ಶಿಕ್ಷಣ ಇಲಾಖೆ ಶಾಲೆಗಳಿಂದ, ನಮ್ಮ ಶಿಕ್ಷಕರಿಂದ ಏನು ನಿಮಗೆ ಸಹಕಾರ ಬೇಕೋ, ನಮ್ಮೆಲ್ಲ ಸಂಘಗಳ ಪರವಾಗಿ, ನಮ್ಮೆಲ್ಲ ಸ್ನೇಹಿತರ ಪರವಾಗಿ ನಿಮಗೆ ಸಹಕಾರ ಕೊಡ್ತಿದ್ದೀನಿ.
ಅಲ್ಲ, ಮಹೇಶ್ ಕುಮಾರ್.
ಇನ್ನೂ ಸಹ ನೀವು ಇನ್ನೂ ಈ ಒಂದು ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನದಾದಂಥ ಸೇವೆಯನ್ನು ಮಾಡಿ, ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ, ಮಕ್ಕಳು ಮತ್ತು ಶಿಕ್ಷಕರ ಒಂದು ಒಡನಾಡಿಯಾಗಿ ನೀವಿಬ್ಬರೂ ಸಹ ಕೆಲಸ ಮಾಡಿ, ಸೇವಾದಳದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು, ಸೇವಾದಳ ಅಂದರೆ ಒಂದು ಸೇವಾ ಕ್ಷೇತ್ರ ಇದ್ದಂಗೆ, ಸ್ಕೌಟು, ಸೇವಾದಳ ಇವೆಲ್ಲನೂ ಸಹ ಒಂದೇ ರೀತಿಯಾಗಿ ಸೇವಾ ಮನೋಭಾವನೆಯಿಂದ ನಿಮ್ಮೆಲ್ಲ ಕೆಲಸಗಳು ಸುದೀರ್ಘವಾಗಿ ಆ ಭಗವಂತ ತಾಯಿ ಮುತ್ಯಾಲಮ್ಮ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ನಮ್ಮೆಲ್ಲರ ಸ್ನೇಹಿತರ ಪರವಾಗಿ ತಮ್ಮನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಈ ಒಂದು ಸಂದರ್ಭದಲ್ಲಿ ಶಿಕ್ಷಕರು ಅವರೆಲ್ಲ ಏನು ಗುರುಗಳು ಆಗಲಿ, ಸಮಾಜಕ್ಕಾಗಲಿ ಎಲ್ಲ ನೀವು ಬಂದು ನಮ್ಮನ್ನು ಜ್ಯೋತಿ ಕುಮಾರ್ನ ಗುರುತಿಸಿ ಒಂದು ಚಿಕ್ಕ ಸನ್ಮಾನ ಮಾಡೋಕ್ಕೆ ನಿಮಗೆಲ್ಲ ಹೃದಯಪೂರ್ವಕ ಅಭಿನಂದನೆಗಳು. ಭಾರತ ಸೇವಾದಳ ಇವತ್ತು ಶಾಲೆಗಳಲ್ಲಿ ಬೆಳೀಬೇಕಂದ್ರೆ ಶಿಕ್ಷಕರ ಪಾತ್ರ ಮಹತ್ವವಾದ ಪಾತ್ರ. ನಿಮ್ಮ ಪಾತ್ರ ನಮಗೆ ಅತಿ ಮುಖ್ಯವಾದದ್ದು. ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ನಮ್ಮ ತಾವು ಏನಾದರೂ ಕೆಲಸ ಕಾರ್ಯಗಳಾಗಬೇಕಾದ್ರೆ ದಯಮಾಡಿ ಎಲ್ಲ ಬನ್ನಿ, ಎಲ್ಲ ನಿಮ್ಮ ಜೊತೆ ನಾವು ಇರ್ತೀವಿ, ಹೋಗಿ ಏನು ಬೇಕಾದ್ರೂ ಮಾಡ್ಸೋಣ ಅಂತೇಳಿ ನಾನು ಹೇಳ್ಕೊಂಡು ಮುಗಿಸ್ತೀನಿ.
ತುಂಬ ಏನು ಕರೆದು ಈ ಒಂದು ಕಿರು ಸನ್ಮಾನ ಮಾಡಿದ್ದೀರಾ, ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.
ಯೂತ್ ಕಾಂಗ್ರೆಸ್ ಅಧ್ಯಕ್ಷ ರೀ,
ಅವ್ರಿಗೆ ಅವ್ರಿಗಂತ.
ಯೂತ್ ಕಾಂಗ್ರೆಸ್ ಅಧ್ಯಕ್ಷ,
ಅವ್ರಿಗೆ ಇರಲಿ ಬಿಡಿ.
Tubagere block youth Congress ಅಧ್ಯಕ್ಷನಪ್ಪ ಅವನು ಮೂರ್ತಿ.
ಎಲ್ಲ ನಿಮ್ಮ ಸಹಕಾರ ಇರಲಿ.
ನೀಟಾಗಿ.
ಆಯ್ತು ಕುಮಾರ್.
ಎಲ್ಲರೂ.